ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ಸಂಚಿಕೆಯಲ್ಲಿ ninadena ಧಾರಾವಾಹಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಹಾಗೆ ನಾನು ಹಾಕುವಂತಹ ವಿಡಿಯೋ ಫಸ್ಟು ನಿಮಗೆ ನೋಟಿಫಿಕೇಷನ್ ಆಗುತ್ತೆ. ಬನ್ನಿ, ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ವೇದ ರೂಮಲ್ಲಿ ಒಬ್ಬಳೇ ಅಳ್ತಾ ಕೂತಿರ್ತಾಳೆ. ಆಗ ವಿಕ್ರಮ್ ಕೂಡ ವೇದ ಪಕ್ಕದಲ್ಲಿ ಹೋಗಿ ಕೂತ್ಕೊತಾನೆ. ವೇದ ಹೇಳ್ತಾಳೆ, ಓನರ್ ನೋಡಿದ್ರೆ ನೀನೇ ಗುಚ್ಚಿದ್ದು ಅಂತಾರೆ, ಗುಚ್ಚಿದ್ದು ನೋಡಿದೆ ಅಂತಲೂ ಕೂಡ ಹೇಳ್ತಾರೆ, ಆದರೆ ನೀನು ನೋಡಿದ್ರೆ ನಾನಲ್ಲ ಅಂತ ಹೇಳ್ತೀಯ, ಗುಚ್ಚಿಸಿ ಓಡೋಗಿದ್ದು ನೀನೇ ಅಂತಲೂ ಕೂಡ ಹೇಳ್ತಾರೆ, ನೀನು ನಾನಲ್ಲ ಅಂತಲೂ ಹೇಳ್ತೀಯ. ನಮ್ಮ ಅಮ್ಮ ನೋಡಿದ್ರೆ ನೀನು ಅವ್ರ ಜೊತೆ ಸೇರಿಕೊಂಡು ಇದೀಯಾ ಅಂತ ನನಗೆ ಹೇಳೋಗ್ತಾರೆ. ನಾನು ಯಾರ ಮಾತು ನಂಬಲಿ, ಯಾರ ಮಾತು ಬಿಡಲಿ ವಿಕ್ರಮ್ ಅಂತ ವೇದ ಹೇಳ್ತಾಳೆ ಅವರ ವಿಕ್ರಮ್ಗೆ. ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ. ನಾನು ಯಾವ ತಪ್ಪು ಮಾಡಿಲ್ಲ ಬೇತಾಳ, ನನ್ನ ನಂಬು ನೀನು ಅಂತ ವಿಕ್ರಮ್ ಹೇಳ್ತಾನೆ. ಆಗ ವೇದ ಅಳುತ್ತಾ, ಅಲ್ಲ ನಾನು ಯಾವ ತಪ್ಪು ಮಾಡಿದೆ, ನನಗೆ ಆ ಶಿಕ್ಷೆ ಈ ಥರ ಅಂತ ವೇದ ವಿಕ್ರಮ್ ಹತ್ರ ಹೇಳ್ತಾಳೆ. ಆಗ ವೇದ ತುಂಬಾ ಬೇಜಾರದಿಂದ ಅಳ್ತಾಳೆ. ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ. ಅವನು ಕತ್ಬಗ್ಗಿಸ್ಕೊಂಡು ಸುಮ್ಮನೆ ಕೂತ್ಕೊತಾನೆ. ವೇದ, ನಾನು ಯಾವ ತಪ್ಪು ಮಾಡಿಲ್ಲ, ನನ್ನನ್ನು ನಂಬು ಪ್ಲೀಸ್, ನಾನು ಯಾವ ತಪ್ಪು ಮಾಡಿಲ್ಲ ವೇದ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವೇದಂಗೆ ನಿನ್ನ ಮೇಲೆ ನಂಬಿಕೆ ಇದೆ ಕಣೋ ಅಂತ ಅಂದ್ಕೊಂಡು ವೇದನು, ನಾನು ಯಾ ನಿನಗೆ ಸಾಕ್ಷಿನೇ ಇಲ್ಲ, ನಾನು ಏನಂತ ಅವರಿಗೆ ಉತ್ತರ ಹೇಳಲಿ ಅಂತ ಹೇಳ್ತಾಳೆ. ಈ ಕಡೆ ವೇದ ಹೇಳ್ತಾಳೆ, ನಾನು ಯಾವ ತಪ್ಪು ಮಾಡಿದೆ, ನನಗೆ ಯಾವ ಶಿಕ್ಷೆ ವಿಕ್ರಮ್ ಈ ಥರ ಅಂತ ವೇದ ಅಳುತ್ತಾ ತುಂಬಾ ಬೇಜಾರದಿಂದ ಹೇಳ್ತಾಳೆ. ಆಮೇಲೆ ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ ವೇದನ ಮಾತು ಕೇಳಿ. ನನ್ನಿಂದ ಬೇತಾಳಂಗೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ ಅಂತ ವಿಕ್ರಮ್ ಮನಸ್ಸಲ್ಲಿ ಅಂದ್ಕೊಂಡು ತುಂಬಾ ಬೇಜಾರದಿಂದ ಕೂತ್ಕೊತಾನೆ. ವೇದಗೂ ಕೂಡ ಈ ಆಗಿದ್ದೆಲ್ಲ ನೆನೆಸ್ಕೊಬಿಟ್ಟು ತುಂಬಾ ಬೇಜಾರಾಗಿ ಅವಳು ಕೂಡ ತುಂಬಾ ಬೇಜಾರದಿಂದ ಕೂತಿರ್ತಾಳೆ. ಹಾಗೆ ವಿಕ್ರಮ್ಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಈಗ ವೇದ ಹೇಳ್ತಾಳೆ ವಿಕ್ರಮ್ಗೆ, ನಮ್ಮಮ್ಮ ನೋಡಿದ್ರೆ ನೀನು ನನ್ನ ಮಗನ ಕೊಂದವನ ಜೊತೆ ಹೇಗೆ ಸಂಸಾರ ಮಾಡ್ತೀಯಾ ಅಂತ ಅಮ್ಮ ಹೇಳ್ತಾರೆ ಅಂತ ವಿಕ್ರಮ್ಗೆ ಹೇಳ್ತಾಳೆ. ನೀನು ಅವನು ಕೊಂದಿಲ್ಲ ಅಂತ ಯಾವ ಸಾಕ್ಷಿನೂ ಇಲ್ಲ ಅಲ್ಲ ವಿಕ್ರಮ್ ಅಂತ ವೇದ ಹೇಳ್ತಾಳೆ. ಆಗ ವೇದ ತುಂಬಾ ಬೇಜಾರಾಗ್ಬಿಟ್ಟು ಎದ್ದು ನಿಂತ್ಕೊಂಡು, ನೀನು ಈ ಥರ ಕೆಲಸ ಮಾಡಿದೆ ಅಂತ ನನ್ನ ಹತ್ರ ಯಾವ ಸಾಕ್ಷಿನೂ ಇಲ್ವಲ್ಲ ವಿಕ್ರಮ್, ನಾನು ಏನಂತ ಅವ್ರಿಗೆ ಆರ್ಗ್ಯೂ ಮಾಡಲಿ ಅಂತ ವೇದ ವಿಕ್ರಮ್ಗೆ ಹೇಳ್ತಾಳೆ. ವಿಕ್ರಮ್ಗೆ ತುಂಬಾ ಬೇಜಾರಾಗುತ್ತೆ. ಬೇತಾಳ, ನಾನು ಏನು ತಪ್ಪು ಮಾಡಿಲ್ಲ, ನಾನು ಏನು ಮಾಡಲಿ ಅಂತ ಅವನು ಕೂಡ ಬೇಜಾರು ಮಾಡ್ಕೊತಾನೆ. ಆಗ ವೇದ ಹೇಳ್ತಾಳೆ, ಇಲ್ಲ ವಿಕ್ರಮ್, ನೀನು ತಪ್ಪು ಮಾಡಿಲ್ಲ ಅಂತ ಹೇಳ್ತಿದ್ದೀಯಾ, ನಾನು ನಿನ್ನನ್ನು ನಂಬ್ತೀನಿ, ಆದರೆ ನೀನೇನು ತಪ್ಪು ಮಾಡಿಲ್ಲ ಅಂತ ಒಂದೇ ಒಂದು ಸಾಕ್ಷಿನೂ ಕೂಡ ಇಲ್ವಲ್ಲ, ನಾನು ಏನು ಮಾಡಲಿ ಇವಾಗ ಅಂತ ವಿಕ್ರಮ್ಗೆ ವೇದ ಹೇಳ್ತಾಳೆ. ಆಗ ಇಬ್ಬರು ಕೂಡ ಯೋಚನೆ ಮಾಡ್ತಾ ಸುಮ್ಮನೆ ಕೂತ್ಕೊತಾರೆ. ಈ ಕಡೆ ವಿಕ್ರಮ್ ಅವರ ಅಮ್ಮ ಬರ್ತಾರೆ. ಈ ಕಡೆ ಅವರಮ್ಮ ಬಂದುಬಿಟ್ಟು, ನನಗೆ ಗೊತ್ತು ವಿಕ್ರಮ್, ನಿನಗೆ ಕೋಪ ಬಂದಿದೆ ಅಂತ, ಆದರೆ ಒಂದು ತಿಳ್ಕೊ ಮಗನೇ, ನೀನು ಒಂಟಿ ಅಲ್ಲ ಅಂತ ಅವರಮ್ಮ ವಿಕ್ರಮ್ಗೆ ಹೇಳ್ತಾರೆ. ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ಯಾಕಂದರೆ ಅವರಮ್ಮ ಆ ರೀತಿ ಹೇಳೋದನ್ನು ಕಂಡು ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ. ವಿಕ್ರಮ್ಗೆ ಯಾಕೆ ಕೋಪ ಬರುತ್ತೆ ಅಂತಂದರೆ ಅವರಮ್ಮ ಅವನನ್ನು ಚಿಕ್ಕ ವಯಸ್ಸಲ್ಲೇ ಬಿಟ್ಟೋಗಿರ್ತಾಳಲ್ಲ, ಅದಕ್ಕೆ ತುಂಬಾ ಕೋಪ ಬರುತ್ತೆ ಈ ಮಾತನ್ನು ಕೇಳಿ. ಆದರೂ ಕೂಡ ಅವರಮ್ಮ ಹೇಳ್ತಾಳೆ, ನೀನು ಒಂಟಿ ಅಲ್ಲ ಮಗನೇ, ನೀನು ನಿನ್ನ ಜೊತೆ ನಾನಿದ್ದೀನಿ ಅಂತ ವಿಕ್ರಮ್ಗೆ ಹೇಳ್ತಾಳೆ. ಆಗ ವಿಕ್ರಮ್ಗೆ ತುಂಬಾ ಕೋಪ ಬಂದು ಒಂದು ಕಡೆ ಸೈಡ್ಗೆ ತಿರ್ಕೊಬಿಟ್ಟು ಕೂತ್ಕೊತಾನೆ. ಆದರೂ ಕೂಡ ಅವರಮ್ಮ, ನೀನೇನು ಹೆದ್ರುಕೋಬೇಡ ಮಗನೇ, ನಿನ್ನ ಜೊತೆ ನಾನಿದ್ದೀನಿ ಅಂತ ಧೈರ್ಯ ತುಂಬ್ತಿರ್ತಾಳೆ. ಆದರೂ ವಿಕ್ರಮ್ಗೆ ಅವರಮ್ಮ ಎಷ್ಟೇ ಹೇಳಿದ್ರು ಅವನ ಕಡೆ ತಿರುಗೇ ನೋಡಲ್ಲ. ವಿಕ್ರಮ್ಗೆ ತುಂಬಾ ಹೇಳ್ತಿರ್ತಾಳೆ, ನೀನು ಏನೂ ಚಿಂತೆ ಮಾಡಬೇಡ ಮಗನೇ, ನೀನು ಒಂಟಿ ಅಲ್ಲ, ನಾನಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ವಿಕ್ರಮ್ಗೆ ಒಂದು ಸಲ ಕೋಪ ಬರುತ್ತೆ. ಇದಕ್ಕೆಲ್ಲ ಕಾರಣ ನೀನೇ ಅಮ್ಮ, ನನ್ನನ್ನು ಬಿಟ್ಟೋಗಲಿಲ್ಲ ಅಂತಂದರೆ ನನಗೆ ಈ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಆಗ ವಿಕ್ರಮ್ ಕೂಡ ಅವರ ಅಮ್ಮನ ಕಡೆ ತಿರುಗಿ ತುಂಬಾ ಕೋಪದಿಂದ ನೋಡ್ತಾ ಇರ್ತಾನೆ ಆ ಮಾತನ್ನು ಕೇಳಿ. ಆಗ ಅವರ ಅಮ್ಮನಿಗೆ ತುಂಬಾ ನೋವಾಗುತ್ತೆ, ನನ್ನಿಂದಾಗಿ ನನ್ನ ಮಗನಿಗೆ ಇಷ್ಟೆಲ್ಲ ತೊಂದರೆ ಆಗ್ತಿದೆ ಅಂತ ಅಂದ್ಕೊತಾಳೆ. ಯಾಕಂದರೆ ಚಿಕ್ಕ ವಯಸ್ಸಲ್ಲೇ ಬಿಟ್ಟೋಗಿದ್ದು ನನ್ನ ತಪ್ಪು ಅಂತ ಅಂದ್ಕೊತಾಳೆ. ವಿಕ್ರಮ್ಗೆ ತುಂಬಾ ಕೋಪ ಬರುತ್ತೆ, ನಿನ್ನಿಂದಾಗಿ ನನಗೆ ಈ ಪರಿಸ್ಥಿತಿ ಬರೋದಕ್ಕೆ ಕಾರಣ ಆಗಿದ್ದು ಅಂತ. ಆಗ ಒಂದು ಕಡೆ ನಗಾಡ್ತಾ ಇರ್ತಾನೆ, ನೀನು ನನ್ನ ಜೊತೆ ಇದೀಯಾ ಅಂತ ಹೇಳ್ಬಿಟ್ಟು ನಗಾಡ್ತಿರ್ತಾನೆ. ಆಗ ವಿಕ್ರಮ್ ಅಮ್ಮನೂ ಕೂಡ ಅವನನ್ನು ನೋಡ್ತಾ ಇರ್ತಾಳೆ. ವಿಕ್ರಮು, ನೀನು ಇಷ್ಟೆಲ್ಲ ಆಗೋಕ್ಕೆ ಕಾರಣ ಆಗಿದ್ದು, ಆದರೂ ಕೂಡ ನೀನು ನನ್ನ ಜೊತೆ ಇರ್ತೀಯ, ಒಂಟಿ ಅಲ್ಲ ಅಂತ ಹೇಳ್ತೀಯ ಅಂತ ವಿಕ್ರಮು ಅವರ ಅಮ್ಮಂಗೆ ಹೇಳ್ತಾ ಇರ್ತಾನೆ. ಹಾಗೆ ವಿಕ್ರಮು, ನಿನ್ನನ್ನು ಯಾವತ್ತೂ ನಾನು ಕ್ಷಮಿಸಲ್ಲ ಅಂತ ವಿಕ್ರಮ್ ಅಮ್ಮಂಗೆ ಹೇಳ್ತಾ ಇರ್ತಾನೆ. ಆಗ ವಿಕ್ರಮ್ ಅಮ್ಮ ತುಂಬಾ ಬೇಜಾರದಿಂದ ನೋಡ್ತಾ ಇರ್ತಾಳೆ. ವಿಕ್ರಮ್ ಆ ಥರ ಹೇಳಿದ್ದನ್ನು ಕಂಡು ಅವಳಿಗೂ ಕೂಡ ತುಂಬಾ ನೋವಾಗುತ್ತೆ. ನಾನು ಬಿಟ್ಟೋಗಿದ್ದಕ್ಕೆ ತಾನೇ ನನ್ನ ಮಗ ಈ ಥರ ಆಗಿರೋದು ಅಂತ ಅವಳು ಕೂಡ ಮನಸ್ಸಲ್ಲಿ ಯೋಚನೆ ಮಾಡ್ತಿರ್ತಾಳೆ. ಪಾಪ ಅವಳು ಕೂಡ ಒಂದು ಸ್ವಲ್ಪ ಬಂದುಬಿಟ್ಟು ನೀನು ಒಂಟಿ ಅಲ್ಲ ಅಂತ ವಿಕ್ರಮ್ಗೆ ಹೇಳಿದ್ರೂ ಕೂಡ ವಿಕ್ರಮ್ ಮನಸ್ಸು ಕರಗೋದಿಲ್ಲ. ವಿಕ್ರಮ್ ಆ ಥರ ಹೇಳಿದ್ದನ್ನು ಕೇಳಿ, ನನ್ನಿಂದನೇ ಈ ಥರ ಆಗಿಬಿಟ್ಟಿದ್ದು, ನಾನು ಆ ಥರ ಮಾಡಲಿಲ್ಲ ಅಂದರೆ ನನ್ನ ಮಗಂಗೆ ಈ ಥರ ಪರಿಸ್ಥಿತಿ ಬರ್ತಾನೆ ಇರಲಿಲ್ಲ ಅಂತ ಅಂದ್ಕೊತಾಳೆ. ಹಾಗೆ ಈ ಕೇಸಿಂದ ವಿಕ್ರಮ್ ಹಾಗೆ ವೇದ ಇಬ್ಬರು ಕೂಡ ಪಾರಾಗ್ತಾರ ಅಂತ ನೋಡೋಣ. ಇವತ್ತಿನ ಸಂಚಿಕೆ ಹೀಗಿರುತ್ತೆ. ಈ ಸಂಚಿಕೆನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.